ಈ ಗೀತ ಯಜ್ಞ ನಿಜಕ್ಕೂ ಅದೊಂದು ದೊಡ್ಡ ಯಜ್ಞ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ. ಇದು ನಾವು ಮಾತ್ರ ಬರೆಯೋದಲ್ಲ, ನಮ್ಮಂಥವ್ರು ಮಾತ್ರ ಬರೆಯೋದಲ್ಲ. ಇವತ್ತಿನ ಪೀಳಿಗೆ, ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಅವರಿಗೆ ಬರೆಯೋದಕ್ಕೆ ಹೇಳಬೇಕು. ಅವ್ರ ಹತ್ರ ಬರೆಸಬೇಕು, ನೀವು ಬರೆಸಬೇಕು. ಯಾಕೆಂದರೆ ಅವರಿಗೆ ಒಂದು ಬದ್ಧತೆ ಸಿಗುತ್ತೆ, ಆಮೇಲೆ ಒಂದು ಸಮಾಧಾನ, ಒಂದು ತೃಪ್ತಿ ಸಿಗುತ್ತೆ. ಅದು ದುಡ್ಡು ಕೊಟ್ಟರೆ ಸಿಕ್ಕಲ್ಲ ಸಮಾಧಾನ, ತೃಪ್ತಿನ ಕೊಂಡ್ಕೊಳ್ಳೋಕ್ಕಾಗಲ್ಲ. ಏನೇ ಇದ್ರೂ ಬೇರೆ ಬೇರೆ ಎಲ್ಲ ಒಂದು ಈರ್ಷೆಗೆ ಒಳಗಾಗಿ ಬೇಕು ಬೇಕು ಅನ್ನೋದಿರುತ್ತೆ. ಇದು ಹಾಗಲ್ಲ. ಹಾಗಾಗಿ ಈ ಯಜ್ಞಕ್ಕೆ ಪೋಷಕರು ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಇದನ್ನು ಪುಸ್ತಕವನ್ನು ತೆಗೆದುಕೊಂಡು ಬರೆಯುವಂಥ ಪ್ರೇರಣೆ ಮಾಡಿ ಅವರ ಹತ್ರ ಬರೆಸಬೇಕು. ಬರೆಯೋಕ್ಕೆ ಶುರು ಮಾಡಿದ್ರೆ ಸಜ್ಜನಿಕೆ ತನ್ನಗೆ ತಾನೇ ಬರುತ್ತೆ. ಆ ಸಜ್ಜನಿಕೆ ಬರೋದಕ್ಕೆ ಇದು ಪ್ರೇರಣೆ ಆಗುತ್ತೆ. ಹಾಗಾಗಿ ಎಲ್ಲರೂ ಬರೆದಿದ್ದವರು ಆಯಿತು, ಬರೀದೇ ಇದ್ದವರು ಈ ಯಜ್ಞದ ಪುಸ್ತಕವನ್ನು ತೆಗೆದುಕೊಂಡು ಎಲ್ಲರೂ ಬರೀರಿ, ಬರೆಯುವವರಿಗೆ ಪ್ರೋತ್ಸಾಹಿಸಿ.